ಈಗಾಗಲೇ ಶತಮಾನೋತ್ಸವ ಬಗ್ಗೆ ನಮ್ಮ ಹಿರಿಯರೆಲ್ಲರೂ ಮಾತಾಡಿದ್ದಾರೆ. ಈ ಇಂಥ ಶತಮಾನೋತ್ಸವದ ಕಾರ್ಯಕ್ರಮಗಳು ಯಶಸ್ವಿ ಆಗಬೇಕಾದ್ರೆ ಒಂದು ಕಾರಣ ಏನಿರ್ತದೆ ಅಂತಂದ್ರೆ, ಸುಮಾರು ನಾನು 30 ವರ್ಷದಿಂದ ಉಪ್ಪಾರಗಲ್ಲಿ ದೇವಾಂಗ ಸಮಾಜದ ಒಂದು ಕಾರ್ಯವೈಖರಿಯನ್ನು ನೋಡ್ಕೊಂಡು ಬಂದೀನಿ. ಸಮಾಜದ ಕಟ್ಟ ಕಡೆಯ ಮನುಷ್ಯನನ್ನು ಅತ್ಯಂತ ಗೌರವದಿಂದ ಕಾಣುವಂಥದ್ದು ಏನಾದರೂ ಸಮಾಜ ಇತ್ತಂದ್ರೆ ಅದು ಉಪ್ಪಾರಗಲ್ಲಿ ದೇವಾಂಗ ಸಮಾಜ. ಅಂಥ ಒಂದು ಕಾರ್ಯವನ್ನು ನೂರಾರು ವರ್ಷ ಅದನ್ನು ಚಾಚು ತಪ್ಪದೆ, ಇವನು ಸಣ್ಣವನು ಇವನು ದೊಡ್ಡವನು ಅನ್ನದೇ ನಮ್ಮ ಹಿರಿಯರು ಏನು ಇಲ್ಲಿವರೆಗೆ ಅದನ್ನು ಕಾಪಾಡ್ಕೊಂಡು ಬಂದಿದಾರ. ಇಲ್ಲಿವರೆಗೆ ಆದಂಥ ನನ್ನ ಎಲ್ಲ ಹಿರಿಯರಿಗೂ ನೂರಾರು ಸಹಸ್ರಾರು ನಮಸ್ಕಾರಗಳನ್ನು ಹೇಳ್ತೀನಿ. ಯಾಕೆ ಅಂತಂದ್ರೆ ಒಂದು ಸಮಾಜದಲ್ಲಿ ಈಗ ಆಧುನಿಕತೆ ಹೆಚ್ಚಾದಾಗ ಸಮಾಜದ ಕಟ್ಟಳೆಯಲ್ಲಿ ನಾವೆಲ್ಲರೂ ಉಳ್ಕೋಬೇಕು ಅಂತಂದ್ರೆ ಅಷ್ಟು ಈಸಿ ಅಲ್ಲ. ಈಗ ಆಧುನಿಕತೆ ಬಂದ ಮೇಲೆ ಆದರೂ ನಮ್ಮ ಸಮಾಜ ಇಡೀ ಕರ್ನಾಟಕದಲ್ಲೇ ದೊಡ್ಡ ಸಮಾಜ ದೇವಾಂಗ ಸಮಾಜ, ಉಪ್ಪಾರಗಲ್ಲಿ ದೇವಾಂಗ ಸಮಾಜ. ಇಷ್ಟೆಲ್ಲ ದೊಡ್ಡ ಸಮುದ್ರ ಅಂತ ಒಂದು ಸಮಾಜನ ಎಲ್ಲರೂ ಅಷ್ಟೇ ಅಚ್ಚುಕಟ್ಟಾಗಿ ಬೆಳೆಸ್ಕೊಂಡು ಇನ್ನೂ ಮತ್ತೆ ಅದನ್ನ ಈಗ ನಮ್ಮ ಸ್ವಾಮೀಜಿಯವರು ಹೇಳಿದರು, ಉತ್ತರೋತ್ತರವಾಗಿ ಬೆಳೀಲಿ ಅಂತೇಳಿ ಹರಿಸಿ ಹೋದ್ರು ನಮ್ಮನ್ನೆಲ್ಲರೂ. ಹಾಗೆ ಈ ನಮ್ಮ ಜನರೇಷನ್ ಏನು ಒಬ್ಬರು ಹೋದ್ರೆ ಮತ್ತೊಬ್ಬರು ಬರ್ತಾರೋ, ಅವ್ರಿಗಿಂತ ಅವ್ರು ಚೆನ್ನಾಗಿ ಕೆಲಸ ಮಾಡ್ತಾರೋ, ಮತ್ತೊಬ್ಬರು ಬರ್ತಾರೋ ಅವ್ರಿಗಿಂತ ಅವ್ರು ಚೆನ್ನಾಗಿ ಕೆಲಸ ಮಾಡ್ತಾರೆ, ಹೀಗೆ ಉತ್ತರೋತ್ತರವಾಗಿ ಬೆಳೀಲಿ ಅಂತೇಳಿ ನಮ್ಮ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ದಯಾನಂದಪುರಿ ಸ್ವಾಮೀಜಿಗಳು ಹೇಳಿದರು. ಅದು ಹೀಗೆ ಬೆಳೀಲಿ. ಅದಲ್ಲದೆ ಈ ಸ್ವಾಮೀಜಿಯವರು ಈ ಶತಮಾನೋತ್ಸವ ಮುಗಿದ ಮೇಲೆ ಶಂಕರಮಾಮ ಬುಸ್ರಿ ಅವ್ರಿಗೆ ಫೋನ್ ಮಾಡಿದ್ರಂತ. ಮತ್ತು ಆದಲ್ಲಡಿ ಇಲ್ಲಿಂದ ಹೋಗ್ಬೇಕಾದ್ರೆ ದಾವಣಗೆರೆ ಹೋಗಿದ್ರು ಅವರು. ದಾವಣಗೆರೆ ಹೋದಾಗ ಅವರೆಲ್ಲ ಇಲ್ಲಿಂದ ಹಿಂಗೆ ಹಿಂಗೆ ನಾವು 4 ದಿವಸ ಅಲ್ಲಿದ್ದೀವಿ, ನಮ್ದು ದೊಡ್ಡದೊಂದು ಕಾರ್ಯಕ್ರಮ belagavi ದಾಗ ಹಿಂಗೆ ಹಿಂಗೆ ಆತು, ಶತಮಾನೋತ್ಸವ ಆಗೈತೆ ಅಂತೆ ಅವ್ರು ಎಲ್ಲರಿಗೂ ಹೇಳ್ಕೊಂತ ಹೋಗ್ಬಿಟ್ಟಾರ ಎಲ್ಲ ಕಡೆ. ಆ ಕಡೆ ದಾವಣಗೆರೆಯಿಂದ ಆ ಕಡೆ ಇದ್ದವರೆಲ್ಲರೂ ಸ್ವಾಮೀಜಿಯವರು ನಮ್ಮ ಕಡೆ ಮೂರು ತಾಸು ಭಾಳ ಅಂದ್ರೆ ನಮ್ಮ ಕಡೆ 3 ತಾಸು ಇರ್ತಾರೆ ಬಂದ್ರೆ, ಎಲ್ಲ ಯಾವಾಗಾರು ಕರೆಸಿರೋ ಸಹಿತ 4 ದಿವಸ ಅಲ್ಲೇ ಅದಾರಂದ್ರೆ ಎಷ್ಟು ದೊಡ್ಡ ಕಾರ್ಯಕ್ರಮ ಮಾಡಿರ್ಬೇಕಂತೇಳಿ ಎಲ್ಲರಿಗೂ ಅಜಾವಾಗೈತೆ. ಅವ್ರು ಎಲ್ಲರೂ ಫೋನ್ ಮಾಡ್ತಾರೆ, ನಾವ್ಯಾಕೆ ನಮ್ಗೆ ಯಾಕೆ ಹೇಳಿಲ್ಲ ನೀವು, ನಮ್ಗೆ ಯಾಕೆ ತಿಳಿಸಿಲ್ಲ, ನಮಗೂ ಏನು ತಿಳಿಸಿಲ್ಲ ಅಂತ ಕೆಲವೊಂದು ಎಲ್ಲ ಸಮಾಜದವ್ರಿಗೆ, ತುಮಕೂರಾಗಲಿ, ನಮ್ಗೆ ಎಲ್ಲ ಹಾಸನ ಆಗಲಿ, ಎಲ್ಲ ಡಿಸ್ಟಿಕ್ನವರು ನಮಗೆ ಏನು ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ ಅಂತೇಳಿ ನಾವು ಅಲ್ಲಿವರೆಗೆ ರೀಚ್ ಆಗಕ್ಕೆ ಆಗಿಲ್ಲ. ಖರೆ ಆದ್ರೆ ಸ್ವಾಮೀಜಿಯವ್ರ ಮುಖಾಂತರ ಎಲ್ಲರಿಗೂ ಅದು ಆ ಸುದ್ದಿ ಮುಟ್ಟಂತೆ ಇಂಥ ಒಂದು ದೊಡ್ಡ ಕಾರ್ಯಕ್ರಮ ಅವ್ರು ಹೇಳ್ಬಿಟ್ಟಾರ. ನಮ್ಮ ದೇವಾಂಗದಾಗ ಕರ್ನಾಟಕದಾಗ ಯಾರೂ ಮಾಡಿಲ್ಲ ಅಂತ ಕಾರ್ಯಕ್ರಮ ಮಾಡಿದ್ರು ಅಂತೇಳಿ ಸ್ವಾಮೀಜಿ ಅವರಿಗೆಲ್ಲ ಹೇಳಿದ್ದಾರೆ. ಇಂಥ ಒಂದು ಕಾರ್ಯಕ್ರಮ ಅಭೂತಪೂರ್ವವಾದ ಕಾರ್ಯಕ್ರಮ. ಮತ್ತು ಇವರ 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 ಅಂತ ಹೆಸರು ಹೇಳದ ಪ್ರತಿಯೊಬ್ಬರು ನಾವೇನು ಮೀಟಿಂಗ್ ಒಂದು 7, 5, 6 ಮೀಟಿಂಗ್ ತೊಗೊಂಡಿದ್ದೀವಿ ನಾವು ಎಲ್ಲ ಯುವ ಕಮಿಟಿಯವರಾಗಲಿ, ಹಿರಿಯರಾಗಲಿ, ಮಹಿಳಾ ಮಂಡಳದವರಾಗಲಿ, ಚಾಚು ತಪ್ಪದ ಅವ್ರು ಏನು ಜವಾಬ್ದಾರಿ ಕೊಟ್ಟಿದ್ದು ಅವ್ರು ಕರೆಕ್ಟಾಗಿ ಅದಕ್ಕಿಂತ ಹೆಚ್ಚಿಗೆ ಕೆಲಸ ಮಾಡಿ ತೋರಿಸಿದ್ದಾರೆ ಈ ಕಾರ್ಯಕ್ರಮದಾಗ. ನಿಜವಾಗಿ ಹೇಳ್ಬೇಕಂತಂದ್ರೆ ಭಾಳ ಸಂತೋಷ. ಅದಲ್ಲ ಮತ್ತು ಮನಸಾರೆ ಇಂಥ ಒಂದು ಕಾರ್ಯಕ್ರಮಕ್ಕೆ ಅವರು ಮನಸಾರೆ ದೇಣಿಗೆ ಕೊಡೋದ್ರಾಗ ಯಾರೂ ಹಿಂದೆ ಬಿದ್ದಿಲ್ಲ ಸಮಾಜದ ಬಾಂಧವರು. ಇದನ್ನು ನಾನು ಅವರಿಗೆ ಸಹಸ್ರ ಸಹಸ್ರ ಅವ್ರಿಗೆ ನಮನಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ಸಮಾಜ ಬಾಂಧವರು ನಾವು ಯಾವಾಗ ಹೋಗಿ ನೋಡಪ್ಪ ನಿನ್ನ ತಾಕತ್ತೈತಿ, ನೀ ಇಷ್ಟು ಕೊಡ್ತೀನಿ, ನೀ ಇಷ್ಟು ಕೊಡು ಇಷ್ಟು ಕೊಡು ಅಂತ ಹೇಳಿದಾಗ ಯಾರೂ ಏನು ಅಂದಿಲ್ಲ. ಸ್ವ ಇಚ್ಛೆಯಿಂದ ಆಯ್ತ್ರಿ ಬೊಮ್ಮ ಕೊಡ್ತೀನಿ ಅಂತೇಳಿ ಎಲ್ಲರೂ ಕೊಡ್ತೇವಂತ ಹೇಳಿ ಕೆಲಸ ಅದಕ್ಕೆ ಕೈ ಜೋಡಿಸಿರು. ನಾ ಅನ್ಕೊಂಡಿದ್ದೀವಿ, ನಾ ಹಿರಿಯರ ಮುಂದೂ ಒಂದ್ಸಲ ನಾನು ಜೋರಾಗಿ ಬಾಯ್ ಮಾಡಿ, ನೀವು ಏನು ಲೆಕ್ಕ ಹಾಕತ್ತೀರಿ, ನೀವು ನಮ್ಮ ಟಾರ್ಗೆಟ್ ಇದ್ದಿದ್ದನ 20-25 ಲಕ್ಷ ಈ ಕಾರ್ಯಕ್ರಮಕ್ಕೆ, ನಾವು ಏನಾರ ಭಾಳ ಮಾಡಿ ಕೆಲಸ ಒಂದು 15ರಿಂದ 18 ಲಕ್ಷ ರೂಪಾಯಿ ನಾವು ಕೂಡಿಸ್ತೇವಿ, ಗುಡಿಯಿಂದ ಒಂದು 7-8 ಲಕ್ಷ ರೂಪಾಯಿ ಖರ್ಚು ಮಾಡೋದಕ್ಕೈತಿ, ಮತ್ತು ಇದು ಏನಾರು ಮಾಡಿ ಮಾಡೋಣ ಅಂತ ಹೇಳಿದ್ದೀವಿ. ಆಯಿತು ಅಂತ ಹೇಳಿದ್ರು. ಆಮೇಲೆ ಒಂದು ಹಂಗ ಒಂದು ಸಣ್ಣ ಉದಾಹರಣೆ ಹೇಳ್ತೇನೆ ನಿಮಗ. ಆ ಬಣ್ಣದವನು ಕರೆದೀವಿ, 4,20,000 ರೂಪಾಯಿ ಹೇಳಿದ. ಆ ಗ್ರಾನೈಟ್ದವ ಹೇಳಿದ, ಅವನ್ 4 ಲಕ್ಷ ರೂಪಾಯಿ ಹೇಳಿದ. ಆಮೇಲೆ ಇನ್ನೂ ಕೆಲವೊಂದಷ್ಟು ಖರ್ಚುಗಳು ಬಂದು, ಆಮೇಲೆ ಅರ್ಚಕರು ಹೇಳಿದ್ರು, ಅವರು ಒಂದು 2 ಲಕ್ಷ ರೂಪಾಯಿ ಹೇಳಿದ್ರು. ಹಿಂಗಾಗಿ ಲೆಕ್ಕ ಹಾಕಿ ನೋಡ್ರ ಏನು ಭಾಳ ಮುಂದೆ ಹೊಂಟಲ್ಲ ಅಂತೇಳಿ. ಆಮೇಲೆ ಹಿಂದಗಡೆ ಏನಂದ್ರು ನಮ್ಮ ನಾಗಣ್ಣ ಏನಂದ, ಇಲ್ಲ ದೇವಿಗೆ ಒಂದು ಹಾರ ಮಾಡಿಸ್ಲೇಬೇಕು, ಮತ್ತು ಅದನ್ನು ಹಾರ ಮಾಡ್ಸಕ್ಕೆ ನೀ ಅದೆಲ್ಲ ಮಾಡಕಬೇಕು, ಆಕಿಗೆ ಮಾಡಿಸ್ಲಿಲ್ಲ ಅಂದ್ರೆ ಹೆಂಗೆ ಅಂತೇಳಿ ಅವು ಅದಕ್ಕೆ ಮಾಡ್ಸೇ ತಿರೋದಂತ ನಿಂತ. ನಾವೊಂದು ಆಯ್ತು ತಡಿಪ ನೋಡೋಣ, ಲೆಕ್ಕಾಚಾರ ನೋಡೋಣ ತಡಿಪ ಇಲ್ಲ ಅನ್ಕೊಂತನ ಸುಮ್ಮನಾಗಿದ್ದೀವಿ. ಆಮೇಲೆ ತಿಜುರಿ ಒಳಗಿಂದ ಅವ ಭಕ್ತರು ಕೊಟ್ಟಂತ ಅವ ತಾಳಿ, ಆಮೇಲೆ ಅವು ಇವು ಇದ್ದು ಅವೆಲ್ಲ ಸತ್ತುಪಡಿ ಬಂಗಾರ ಅವರು ಏನು ಕೊಟ್ಟಿದ್ರು ಅವನ್ನೆಲ್ಲ ತಗೊಂಡ. ಆಮೇಲೆ ಅಮ್ಮಂದು ಒಂದು ಇದೊಂದು ಹಳೆಯ ಸರ ಐತಿ, ಈಗ ಅದನ್ನು ಹಾಕೋದಿಲ್ಲಕ್ಕೆ ಭಾಳ ಹಳೇದೈತಿ, ಇದನ್ನು ಕೊಟ್ಟ ಕೆಲಸ ಒಂದು ದೊಡ್ಡದೊಂದು ಸರ ಮಾಡೋಣ, ಉಳ್ಕಿದ ರೊಕ್ಕ ನಾವು ಅಲ್ಲಿ ಏನೈತಿ ಅದರಾಗಿಂದ ಹಾಕೋಣ ಅಂತ ಹೇಳಿದ್ರು.
ಆಯ್ತು ಬಿಡಪ್ಪ ಹಂಗಾರೆ ನೋಡೋಣ ಅಂತ ಅದು ಲೆಕ್ಕ ಹಾಕಿದ್ವು. ಅದೊಂದು 4 ಲಕ್ಷ ರೂಪಾಯಿ ಅದು ಆಗ್ಬೋದು ಅಂತ ಲೆಕ್ಕ ಹಾಕಿದ್ವಿ. ಏ 4 ಲಕ್ಷ ಇಲ್ಲೇ ಆತು ಲೆಕ್ಕ ಹಂಗಾರ ಅಂತಂದ್ವಿ. ಆಮೇಲೆ ನಿಮಗೆ ಹೇಳ್ತೇನೆ, ಅದನ್ನು ಹೋದ್ರು ಇವರೆಲ್ಲ ಹೋಗಿ ಅಲ್ಲಿ ಹೋಗಿ ಇದನ್ನ ಕರಗಿಸ್ಬೇಕಂತ ಇರಂತ ಕರಗಿಸಿರಂತ. ಅಮ್ಮನ ಬಂಗಾರ ಕರಗಿಸಿ ಆದಿಂದ ಆಕಿದ ಸರ ಹಾಗೆ ಮತ್ತೆ 1 ಲಕ್ಷ ರೂಪಾಯಿ ವಾಪಸ್ ಬರುವಷ್ಟು ಬಂಗಾರ ಉಳಿತು. ಅಂದ್ರೆ ಹೆಂಗ ವಿಚಾರ ಅಂತಂದ್ರೆ ನನಗೆ ಹಿಂಗ ಅನಿಸಿತ್ತು, ನೀ ಏನು ಮಾಡಿಸ್ಬಾರ್ದಮ್ಮ, ನನ್ನ ಮಾಡ್ಕೋತೇನೆ ನನಗೆ ಅಂದಂಗ ಅನಿಸ್ತಮ್ಮ. ಹಂಗಾಗಿ ಮತ್ತದನ್ನ ಹೊಳ್ಳಿ ಅಕ್ಕಿದನ ಬಂಗಾರ ಮತ್ತೆ ರೊಕ್ಕ ತರೋದು ಬೇಡ, ಆಕಿ ಬಂಗಾರ ಅಕ್ಕಿಗೆ ಇರ್ಲಿ ಅಂತೇಳಿ ಮತ್ತೆ ಅದನ್ನ ಬಂಗಾರ ತುಕಡಿನ ಕೊಡ್ರಿ ನಮ್ಗೆ ಅಂತೇಳಿ ಪ್ಯೂರ್ ಬಂಗಾರನ ತೊಗೊಂಬಂದ್ರು. ಹಿಂಗಾಗಿ ಇಂಥ ಒಂದು ಭಾಳ ಈ ಶತಮಾನೋತ್ಸವ ನಡೆಯುವೊಳಗ ಪವಾಡಗಳು ಭಾಳ ಆಗಿದಾವ ನಮ್ಗೆ, ಚಮತ್ಕಾರಗಳು. ಹೆಂಗಂದ್ರ ಇಲ್ಲಿ ಸಾಯಿಭವನ್ ಕಡೆ ಮಳೆ ಆಗತೈತಿ, ಈಚೆ ಕಡೆ ಸರ್ಕಲ್ದಾಗ ವಡಗಾಂವ್ದಾಗ ಮಳಿ ಜೋರಾಗತೈತಿ, ಈಚೆ ಕಡೆ ಶಾಪುರಾಗ ಜೋರ್ ಮಳೆ ಆಗತೈತಿ. ಇಲ್ಲಿ ನಾವು ಹೆದರಾತೇವಿ, ಕರೆ ಇಲ್ಲಿ ಏನು ಒಂದ್ ಹನಿ ಮಳಿ ಇಲ್ಲ. ಹೆಂಗ ದಾಟಿಸಿಳು ಹೆಂಗ್ ಮಾಡಿಳು ಅನ್ನೋದನ್ನ ಇದು ಅದ್ಭುತ. ನಿಜವಾಗಿ ಹೇಳ್ಬೇಕಂತಂದ್ರೆ ನಾವು ಅನ್ಕೊಂಡಿದ್ದು ಏನ್ ಅನ್ಕೊಂಡಿವಿ ಆ ಥರ 10 ಪಟ್ಟು ಜಾಸ್ತಿಯಾಗಿ ಸಮಾಜ ಬಾಂಧವರು ಇದ್ರೊಳಗೆ ಭಾಗವಹಿಸಿ ಭಾಳ ಚಂದ ಅಂತ ಭಾಳ. ಮತ್ತು ಅದನ್ನು ಹೇಳ್ತೀನಿ, ನಾವು ಈ ಟೈಮ್ದಾಗ ನಮಗೆ ಪುಣ್ಯ ಸಿಕ್ಕತ್ತಲ್ಲ ಇದನ್ನ ನೋಡುವಂಥದ, ಅದೊಂದು ಭಾಳ ಅಂದ್ರೆ ಭಾಳ ಖುಷಿ ನಮಗೆ. ಯಾಕಂದ್ರೆ ಶತಮಾನೋತ್ಸವ ಆಚರಿಸುವಂಥ ಸೌಭಾಗ್ಯ ಸಿಗೋದು ಭಾಳ ಕಠಿಣ, ಅವ್ರಿಗೆ ಸಿಕ್ಕವ್ರಿಗೆ ಆ ಥರ ಅನುಭವ. ಯಾಕಂದ್ರೆ ಇದನ್ನು ನೀವು ತಲಾಂತರಗಳಿಗೆ ನಿಮ್ಮ ಮೊಮ್ಮಕ್ಕಳಿಗೆ ನಿಮ್ಮ ಮಕ್ಕಳಿಗೆ ಹೇಳ್ಕೊಂತ ಹೋಗುವಂಥ ಕಾರ್ಯಕ್ರಮ ಇದು. ಹೀಗಾಗಿ ಸಮಾಜದಲ್ಲಿ ಎಷ್ಟು ಕರೆಕ್ಟಾಗಿ ನಾವು ಇರ್ತೀವೋ, ನಾವು ನಮ್ಮ ಹಿರಿಯರಿಗೆ ನಾವು ಇದುವರೆಗೂ ನಮ್ಮ ಸಮಾಜದಲ್ಲಿ ಏನು ಹಿರಿಯರು ಹಾಕಿ ಕೊಟ್ಟಾರ ಅದೇ ನಮಗೆ ದಾರಿ, ಅದೇ ಫೈನಲ್ ಅಂತ ಹೇಳಿ ನಾವು ಅದ್ರ ಬಗ್ಗೆ ಇದುವರೆಗೂ ನಡ್ಕೊಂಡು ಬಂದಿದ್ದೀವಿ, ಇನ್ನು ಮುಂದೂ ನಡಿತೀವಿ ನಾವು. ಯಾಕಂತಂದ್ರ ಒಂದು ಸಮಾಜ ಕರೆಕ್ಟಾಗಿ, ಇಷ್ಟು ದೊಡ್ಡ ಸಮಾಜ ಕರೆಕ್ಟಾಗಿ ನಡಿಬೇಕು ಅಂತಂದ್ರೆ ಆ ಥರ ಆಗು ಹೋಗುಗಳನ್ನ ಏನೋ ಒಂದು ವಿಚಾರ ಏನೋ ಒಂದು ಡಿಸಿಷನ್ ತಗೊಂಡ್ರು ಸಹಿತ ಅದರ 10 ಪಟ್ಟು ಹಿರಿಯರಿಗೆ ವಿಚಾರ ಮಾಡಿರ್ತಾರೆ. ಹಾಗಾಗಿ ಯಾವುದೋ ಒಂದು ಡಿಸಿಷನ್ ನಮಗೂ ಇಷ್ಟು ದೊಡ್ಡ ಖರ್ಚಿನ ಒಂದು ಏನಾದರೂ ಅಕಸ್ಮಾತ್ ಒಂದೇ ಒಂದು ಕಾರ್ಯಕ್ರಮಕ್ಕೆ 30 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದು ಏನಾದ್ರು ಸಮಾಜ ಇತ್ತಂದ್ರೆ ಅದು ದೇವಾಂಗ ಸಮಾಜ, ಉಪ್ಪಾರಗಲ್ಲಿ ದೇವಾಂಗ ಸಮಾಜ. ಒಂದೇ ಒಂದು ಕಾರ್ಯಕ್ರಮ ಅಂತ ತಾಕತ್ತಿದ್ದವ್ರು ನಾವೀಗ. ಅದಕ್ಕ ಇವತ್ತಿಗೂ ಸಹಿತ ನಾನು ಊರಾಗ ಹೋಗಿ ಬಂದ್ರೆ ನಿಮ್ದು ಕಾರ್ಯಕ್ರಮ ಜಬರ್ದಸ್ತ್, ಏನು ಮುಂದ ಆಗುದಿಲ್ಲ ಹಿಂದೆ ಆಗೇನೂ ಇಲ್ಲ ಅಂತ ಒಂದು ಕಾರ್ಯಕ್ರಮ ಅತಿ ಯಶಸ್ವಿ ಮಾಡ್ರಿ ಅಂತ ಹೇಳಿ ಈಗೂ ಹೇಳ್ತಾರ. ಮಾಮ, ನೀವು ಯಾರು ಗಮನಿಸಿರಿಲ್ಲ, ನಮ್ಮ ಕುಂಭಮೇಳದಾಗ ಒಬ್ಬವನ ಪೊಲೀಸ್ ನೋಡಿ, ನಾ ಬರೀ ಒಬ್ಬವನು.
ಯಾರೂ ಇರಕ್ಕಿಲ್ಲ. ನಿಜವಾಗಿ ಹೇಳ್ಬೇಕಂತಂದ್ರ ಅಷ್ಟು ಶ್ರದ್ಧೆ, ಅಷ್ಟು ಭಕ್ತಿಯಿಂದ, ಅಷ್ಟು ಕರೆಕ್ಟಾಗಿನ ನಾವು ಮೆರವಣಿಗೆ ಮಾಡ್ಕೊಂಡ್ ಬಂದೀವಿ. ಅಷ್ಟ ಚಂದಾಗಿ ಯಾವುದು ಒಂದು ಗಲ್ಲಿಲ್ಲ, ಗುಲ್ಲಿಲ್ಲ, ಅಡಚಣೆ ಇಲ್ಲ, ಏನಿಲ್ಲ. ಇಂಥ ಒಂದು ಕಾರ್ಯಕ್ರಮ ಭಾಳ ಅಂದ್ರೆ ಭಾಳ ನಮ್ಗೆ ಹೇಳ್ಕೊಳಕ್ ಹೆಮ್ಮೆ ಆಕತಿ. ಇದನ್ನ ಮಾತಾಡಂದ್ರೆ ನಾ ಇನ್ನೂ 2 ತಾಸು ಮಾತಾಡ್ತೇನೆ ರೀ ಖರೆ. ಆದ್ರ ಯಾಕಂದ್ರೆ ಅಷ್ಟೊಂದು ಖುಷಿ ನಮಗೀಗ ಇಂಥ ಒಂದು ಕಾರ್ಯಕ್ರಮದಾಗ ನಮ್ಮ ಮಹಿಳಾ ಮಂಡಳದವ್ರು ನಮಗೆ ಆ್ಯಕ್ಚುಲಿ ಇಂಥ ದೊಡ್ಡ ಬಿಜಿ ಇದ್ದ ಟೈಮ್ದಾಗ ಒಂದು ಸಲ ಹಂಗ ನಾನು ಫೋಟೋ ನೋಡೀನಿ, ಮಹಿಳಾ ಮಂಡಳದವ್ರು ಕುಂಕುಮಾರ್ಚನೆ ಮಾಡತ್ತಿದ್ದ ಆ ಫೋಟೋಗಳು ಅಕಸ್ಮಾತ್ ಅವನ್ನ ಎಲ್ಲರ ಈಗ ನೋಡಿದ್ರ ಇಷ್ಟು ಮಂದಿ ಕುಂಕುಮಾರ್ಚನೆ ಎಲ್ಲಿದೆ ಏನಂತ ಅನ್ನೋಂಗಾಗಿತ್ತು. ಅಂತ ಒಂದು ಕುಂಕುಮಾರ್ಚನೆ ಯಾವ ದೇವಸ್ಥಾನದಲ್ಲೂ ನಾನು ನೋಡಿಲ್ಲ ಹೆಣ್ಮಕ್ಳನ್ನ. ದೇವರಾಣಿಗೆ ಹೇಳ್ತೇನೆ, ಸತ್ಯವಾಗಿ ಹೇಳ್ತೇನೆ, ಬಹಳ ಅಂದ್ರೆ ಬಹಳ ಅದ್ಭುತವಾದಂಥ ಕಾರ್ಯಕ್ರಮ ಕುಂಕುಮಾರ್ಚನೆ. ಏನು ಅವರು ಲೈನ್ ಸರಿ ಕುಂತ ಅವ್ರದ ಸಿಸ್ಟಮ್, ಅವರು ದೇವಿಯ ಸ್ಮರಣೆ ಮಾಡೋದು, ಅದನ್ನೆಲ್ಲ ನೋಡ್ರೆ ನಮ್ಗೆ ಒಂಥರ ಮೈ ಪುಳಕಗೊಳ್ಳುತ್ತೆ. ಅಂತ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಅತ್ಯಂತ ನಿಷ್ಠೆಯಿಂದ ತಾವೆಲ್ಲರೂ ದುಡಿದಿದ್ದೀರಿ. ಸಮಾಜದ ಹಿರಿಯರಿಗೂ, ಸಮಾಜದ ಬಾಂಧವರಿಗೂ, ಎಲ್ಲರಿಗೂ ಈ ಶತಮಾನೋತ್ಸವದ ಮತ್ತೊಮ್ಮೆ ಅಭಿನಂದನೆಗಳನ್ನ ತಮಗೆಲ್ಲರಿಗೂ ಹೇಳುತ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಹೇಳಿದ ಎಲ್ಲರಿಗೂ. ಆದ್ರ ಇನ್ನೊಂದಿಬ್ಬರನ್ನ ಬಿಟ್ಟಿದ್ರು. ತುಂಬಾ ದೊಡ್ಡ ಕೆಲಸ ಅದ, ನಮ್ಗೆ ಗೊತ್ತದ. ಏನಪ್ಪಾ ಅಂದ್ರೆ ಲೆಕ್ಕಪತ್ರದ್ದು ನಮ್ಮಲ್ಲಿ 14 ವಾರ್ಡ್ಗಳದಾವ. 14 ವಾರ್ಡ್ಗೂ ನಾವು 1, 2 ಆ ಏರಿಯಾ ತಕ್ಕ ಎಷ್ಟು ಜನ ಅದ ತಕ್ಕ ನಾವು ಬುಕ್ ಕೊಟ್ಟಿದ್ವಿ. ಯಾರು 2, 2 4, 2 6, ಅವು ನಂಬರ್ ವೈಸ್ ನಾ ಇಂಥವ್ರಿಗೆ ಇಷ್ಟು ಕೊಟ್ಟಿದ್ದೀನಿ, ಇವ್ರಿಗೆ ಒಂದು 4 ಬುಕ್ ಕೊಟ್ಟಿದ್ದೀನಿ, ಈ ನಂಬರ್ ನಂಗೆ ಇಷ್ಟು ದುಡ್ಡು ಬಂತು. ಅದು ಕರೆಕ್ಟಾಗಿ ಬರೆದವರು ನಮ್ಮ ಉಪಾಧ್ಯಕ್ಷರು ಜ್ಞಾನಬಾಬು. ಇಷ್ಟು ಚಂದ ಲೆಕ್ಕ ಬರೀತಾರಲ್ಲ, ಬಿಕಾಮ್ ಆದಂಥವ್ ಲೆಕ್ಕ ಬರೆಯಂಗಿಲ್ಲ. ಬಿಕಾಮ್ ಆದಂಥ ಲೆಕ್ಕ ಏನ್ ಬರೀತಾರೋ, ಒಂದ್ ಜಮಾ ಬರೀತಾರ, ಒಂದ್ ಖರ್ಚು ಬರೀತಾರೋ, ಇಷ್ಟು ಉಳಿತು ಸ್ಟೋರ್ ಇತ್ತು. ಇವ್ರ ಕಡೆ ಬುಕ್ ತಗೊಂಡ್ ನೋಡಿದ್ರ 1 ರೂಪಾಯಿ ಆ ಕಡೆ ಈ ಕಡೆ ಆಗಿಲ್ಲ. ಬರೀ ಬರೆಯೋದು ಹೆಂಗ ಬರೀತಪ್ಪ ಅಂದ್ರೆ ನಿಮ್ಗೆ ಎಲ್ಲರಿಗೂ ತಿಳಿಯೋಂಗ್ ಬರೀತಾರೆ. ಅಷ್ಟು ಚಂದ ಲೆಕ್ಕ ಬರೆದಿದ್ದವರು. ಅವ್ರ ಜೊತೆ ನಮ್ಮ ಸಹ ಕಾರ್ಯದರ್ಶಿಯವರು ಮಡವಾಳಿಯವರು, ಅವ್ರಿಗೂ ಕೈ ಜೋಡಿಸಿದ್ರು. ಅವರು ತುಂಬಾ ಕೆಲಸ ಮಾಡಿದ್ದಾರೆ. ಖರ್ಚು ವೆಚ್ಚಗಳು ಅವರು ಮಾಡಿದ್ದಾರೆ. ಅವ್ರಿಗೂ ನಾನು ತುಂಬಾ ಧನ್ಯವಾದ ಹೇಳ್ತೇನೆ. ಮತ್ತ ಇದೇ ರೀತಿ ಎಲ್ಲಾ ಚೆನ್ನಾಗಿ ಕಾರ್ಯಕ್ರಮ ಆಯ್ತು, ದೇವಿ ಆಶೀರ್ವಾದ ಎಲ್ಲರಿಗೂ ಸಿಕ್ತು. ನಾನು ಇನ್ನೊಂದು ಹೆಚ್ಚ ಅಷ್ಟ ದೇವಿ ಕಡೆ ಕೇಳ್ಕೊತಿಲ್ಲ. ಈ ವರ್ಷ ಸ್ವಲ್ಪ ವ್ಯಾಪಾರ ಮಂದಿ ಭಾಳ ಕಡಿಮೆ ಐತಿ, ಭಾಳ ಕಷ್ಟದೊಳಗ ಅದಾರ ನಮ್ಮ ಜನ. ಅವ್ರಿಗೆ ದೇವಿ ಸ್ವಲ್ಪ ಈಗ ಮುಂದೆ ಬರುವಂತ ದಿವಸದೊಳಗ ಒಳ್ಳೆ ವ್ಯಾಪಾರ ಆಗುವಂಗ, ಮಳಿ ಬೆಳಿ ಆಗ್ಲಿ, ನಮಗೂ ವ್ಯಾಪಾರ ಆಗ್ಲಿ, ಉದ್ಯೋಗ ಚಲೋ ತಗ ನಡ್ಕೋಲಿ ಅಂತ ಹೇಳಿ ತಾಯಿ banashankari ದೇವಿ ಕಡೆ ಬೇಡ್ಕೊತೀನಿ.
ಆಶೀರ್ವಾದ ಮಾಡೇ ಮಾಡ್ತಾಳೆ. ಯಾಕಂದ್ರೆ ಮನ್ನಿಗೆ ಸಾಕ್ಷಿ ನಮ್ಗೆ ಗೊತ್ತಾಗ ಏನ್ ಹೇಳಿದ್ರ ಮಂಜು, ಮಳೆ ನಮ್ ಕಡೆ ಆಗಿಲ್ಲ, ಆ ಕಡೆ ಎಲ್ಲ ಆಯ್ತು ಅಂತೇಳಿ. ನಾನು 3 ಗಂಟೆಗೆ ಊಟ ಮಾಡ್ತಿದ್ದೆ, ಲಾಸ್ಟ್ ಮಾಡಿ ನೋಡ್ರೆ ಫುಲ್ ಮಾಡಾಕಿತ್ತು. ನಮ್ಮ ಮನೆಯಿಂದ ಫೋನ್ ಬಂತು, ಮಳಿ ಭಾಳ ಐತಿ, ಏನು ಊಟ ಮಾಡ್ರಿ ಇನ್ನೂ ಇಲ್ಲ ಅಂತ. ನಾ ಹೇಳಿದಿ, ನನ್ನ ಕಡೆ ಮಳಿನೇ ಇಲ್ಲ, ನೀ ಏನ್ ಹೇಳತ್ತಿ ಅಂತ ಏನಿ. ಅದ ಟೈಮ್ belagavi ಹೋಗಿದ್ದೆ, ಅದು ನೋಡಿ ಅಲ್ಲಿ belagavi ಫುಲ್ ಮಳಿ ಐತಿ, ರೋಡ್ ಮೇಲೆ ನೀರ್ ನಿಂತೈತಿ. ಅಂದ್ರೆ ನಮ್ಗೆ ಯಾರ್ಯಾರು ಸಾಥ್ ಕೊಟ್ಟಿದಾರಪ್ಪ ಅಂದ್ರೆ ನಾವು ಜಿಲ್ಲೆ ಅಷ್ಟ ಅಲ್ಲ, ಬರೋರು ಅವರು ಕೊಟ್ಟರು, ಮ್ಯಾಗಿನವರು ಕೊಟ್ಟರು, ದೇವಿನೂ ಕೊಟ್ಟಿದ್ದಾರೆ. ಅವ್ರಿಗೂ ನಾವು ಎಷ್ಟು ಕೃತಜ್ಞತೆ ಹೇಳಿದ್ರು ಕಡಿಮೆನೇ ಐತಿ. ಮತ್ತ ಇದೇ ರೀತಿ ಎಲ್ಲರಿಗೂ ಪ್ರೀತಿ ವಿಶ್ವಾಸ ನಮ್ಮ ಸಮಾಜದೊಳಗೆ ಇರ್ಲಿ. ಇನ್ನೊಂದು ಹೇಳ್ಬೇಕಂದ್ರೆ 5 ದಿವಸ ಕ್ಷಮಿಸ್ಬೇಕು ನಾಗನ್ನ, 5 ದಿವಸ ದಿನಂಪ್ರತಿ ಬೆಳಿಗ್ಗೆ ಎದ್ದ ರಾತ್ರಿ ಬೆಳಿಗ್ಗೆ ದೇವಿ ಅಲಂಕಾರ ಏನು ಮಾಡಿದಾರಲ್ಲ, ಅದು ನೋಡಕಂದ್ರೆ ಸಾಕ್ಷಾತ್ ದೇವಿ ಇಲ್ಲೇ ಬಂದ್ ನಿಂತಾಳೇನೋ ಹಂಗ ಅಲಂಕಾರ ಮಾಡಿದ್ರು. ಇವ್ರಿಗೂ ನಾಗಣ್ಣ ಕಾಮತವ್ರಿಗೂ, ಆಮೇಲೆ ಹನುಮಂತ ತಾಲೂಕರಿಗೂ, ಮತ್ತೆ ಯಾರ್ಯಾರು ಕೈ ಜೋಡಿಸಿದಲ್ಲ ಅವ್ರೆಲ್ಲರಿಗೂ ನಮ್ಮ ಸಮಾಜ ವತಿಯಿಂದ, ಕಮಿಟಿ ವತಿಯಿಂದ ಅವ್ರಿಗೆ ತುಂಬಾ ಧನ್ಯವಾದಗಳು ಹೇಳ್ತೇನೆ. ಮತ್ತೆ ಯಾರಾದ್ರೂ ಹೇಳ್ರಪ್ಪ, ಮತ್ತೆ ತಪ್ಪು ಮಾಡಿ ಮತ್ತೆ ಯಾರು ಹೇಳಿಲ್ಲ ಅಂತ ಹೇಳ್ರಿ.
ಕ್ಷಮಿಸ್ಬೇಕು, ಆಗಲೇ ಒಂದು ಮಾತು ಹೇಳ್ಬೇಕಾಗಿತ್ತು. ನಮ್ಮ ಈ ಎಲ್ಲ ಕಾರ್ಯಕ್ರಮಗಳಿಗೆ ನಮ್ಮ ಅಧ್ಯಕ್ಷರು, ನನ್ನ ಆರೋಗ್ಯ ಒಂದ್ಸಲ ಆರಾಮಿರ್ತೇನೆ, ಒಂದ್ಸಲ ಆರಾಮಿರಂಗಿಲ್ಲ, ನೀವು ಏನು ಸರಿ ಆಕತಿ ಅದನ್ನ ನೀವ ಡಿಸಿಷನ್ ತಗೊಂಡ ನೀವು ಈ ಕಾರ್ಯಕ್ರಮನ ಸಕ್ಸಸ್ ಮಾಡಬೇಕು ಅಂತೇಳಿ ಅವರು ನಮ್ಗೆ ಅಪ್ಪಣೆ ಕೊಟ್ಟಿದ್ದರ ಸಲುವಾಗಿ ನಾವು ಇಷ್ಟೆಲ್ಲ ಜೋರಾಗಿ ಅದನ್ನ ಕಾರ್ಯಕ್ರಮ ಮಾಡಿದ್ದೀವಿ. ನಮ್ಮ ಸಮಾಜದ ಅಧ್ಯಕ್ಷರಿಗೆ ಸಮಾಜದ ಪರವಾಗಿ ಹಾಗೂ ನಮ್ಮ ಟ್ರಸ್ಟ್ ಕಮಿಟಿಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ.
ಅದೇ ರೀತಿ ಮಂಜುನಾಥ್ ನಂದಿಕೋಲ್ ಅವರು ಫಸ್ಟ್ ಸಲ ನಮ್ಗ ಮಾಮಾರ್ ಹೇಳಿದ್ರು, ಇಲ್ಲ ಸ್ವಾಮೀಜಿಗಳು ಹೋಗ್ಬೇಕು, ನೀವು ಎಷ್ಟು ಬಂತ ಆಗ್ತಾರೆ ಆಗ್ಲಿ ನಾವು ಹೋಗೋಣ ಅಂತೇಳಿ. ಕಾರ್ ಗಾಡಿ ಬೇಕಾಯ್ತು, ಮಂಜುಗೆ ಹೇಳಿ ಮಂಜುನ ಕರ್ಕೊಂಡು ಹೋಗೋಣ ಅಂತ. ಮಂಜುಗ ಅವಾಗ ಆರಾಮಿರ್ಲಿಲ್ಲ, ಅವಂಗ ಕುಂದ್ರಾಕ ಹೇಳಾಕ ಬರವಾತಾಗಿತ್ತು, ಕುಂದ್ರಾಕ ಹೇಳಾಕ ಬರವಾತಾಗಿತ್ತು. ಮಂಜುಗೆ ಹೇಳಿ ಹೆಂಗಾರ ಮಾಡಿ ಬರಬೇಕಂತ, ಏ ಹೆಂಗ್ ಬರ್ತಾವ ಶಾನ ಬರಾಕ, ನಾ ಬರಂಗಿಲ್ಲ, ನನ್ ಗಾಡಿ ತಗೊಂಡು ಹೋಗಂತ. ಅವ್ರ ಕಾರ್ ಗಾಡಿ ತಗೊಂಡು ಹೋದು ಎಲ್ಲಾರು ಹೋಗಿ ಮಾತಾಡಿದ್ರು. ಎರಡನೇ ಸಲ ಬಂದ, ಆರೋಗ್ಯ ಇಲ್ದ್ರು ಸುಧಾ ಬಂದ. ಆದ್ರ ಇಷ್ಟು ಮಂಜು ಕೆಲಸ ಮಾಡ್ಯಾರ, ನಮ್ಗೆ ಎಲ್ಲ ಒಪ್ಪಿ ಕೊಟ್ಟಿದಾರಲ್ಲ, ಅವ್ರಿಗೂ ನಾ ತುಂಬಾ ಧನ್ಯವಾದ ಅಂತ ಹೇಳ್ತೇನೆ. ಅದೇ ರೀತಿ ನಮ್ಮ ಯುವಕ ಮಂಡಳದವ್ರು ಇಷ್ಟು ಕೆಲಸ ಮಾಡ್ತಾರ ನಮ್ಗೆ ಅನ್ಸಿರ್ಕಿಲ್ಲ. ಆದ್ರೆ ಸಮಾಜದಾಗ ಇಷ್ಟ ಅಲ್ಲ, ಹೊರಗಿನ ಒಂದು ಸುಧಾ ಅವ್ರು ಹೇಳಿಲ್ಲ, ನಿಮ್ಮ ಹುಡುಗರು ಭಾಳ ಚಂದ ಕೆಲಸ ಮಾಡಿದ್ರು, ಇವ್ರಿಗೂ ನಾ ಸಮಾಜ ವತಿಯಿಂದ ಧನ್ಯವಾದ ಹೇಳ್ತೀನಿ. ಅದೇ ರೀತಿ 14 ವಾರದಿಂದ ಈ ಪಟ್ಟಿ ವಸೂಲಿ ಮಾಡಿರಲ್ಲ, ನಿರಂತರವಾಗಿ ನಮ್ಗೆ ಧನ ಸಹಾಯ ಮಾಡಿ ನಮ್ಗೆಲ್ಲ ಸಮಾಜದ ಹಿರಿಯರ ಕಡೆ ಹೋಗಿ ನೀವು ಎಲ್ಲರೂ ಪಟ್ಟಿ ವಸೂಲಿ ಮಾಡಿಲ್ಲ. 14 ಕಾರ್ಯಕರ್ತರಿಗೂ ನಾನು ನಮ್ಮ ಕಮಿಟಿ ವತಿಯಿಂದ ಧನ್ಯವಾದ ಹೇಳ್ತೇನೆ. ಅದೇ ರೀತಿ ಅದೇ ರೀತಿ ನಮ್ಮ ಅಕ್ಕಂಗಿಯರು ಒಳ್ಳೆ ಕಾರ್ಯಕ್ರಮ ನಡೆಸಿಕೊಟ್ರು. ಕುಂಕುಮಾರ್ಚನೆ ಇರ್ಬೋದು, ಆಮೇಲೆ ತುಂಬು ಬೆಳೆದಿರ್ಬೋದು, ಅವ್ರಿಗೂ ನಾವು ತುಂಬಾ ಧನ್ಯವಾದಗಳು ಹೇಳ್ತೀನಿ. ಇನ್ನು ಮುಂದಿನ ನಮ್ಮ ನಾಗಣ್ಣ ಕಾಕ ಮಾತಾಡ್ತಾರೆ.
banashankari ಯ ಈ ಶತಮಾನೋತ್ಸವ ಯಾವ ರೀತಿ ನಡೀತಾ ಅಂತ ಕೇಳಿದ್ರೆ, ಇವತ್ತು ನಾನು ಸುಮಾರಾಗಿ ಒಂದು 2-3 ಊರಿಗೆ ಹೋಗಿ ಬರಬೇಕಾಗಿತ್ತು, ಹೋಗಿದ್ದೆ. ಆ ಊರವ್ರಿಗೆ ನಾವು ಆಮಂತ್ರಣ ಕೊಟ್ಟು ಬಂದಿದ್ದು. ಆದ್ರೆ ಆಮಂತ್ರಣ ಕೊಡುವಾಗ ನಾವು 4 ಮಂದಿ ಹೋಗಿದ್ದು. ಯಾಕೆ ಆಮಂತ್ರಣ ಕೊಟ್ಟು ಆ ಸಮಾಜಕ್ಕೆ ಅಂತ ಕೇಳಿದ್ರೆ, ಪ್ರತಿಯೊಂದು ಊರಾಗ ಈಗ ಸುಳೆಬಾವಿ ಆಗಲಿ, ಸಾಂಬ್ರ ಆಗಲಿ, ಕಿತ್ತೂರಾಗ್ಲಿ, ಡೊಂಬರ್ಕಪ್ಪ ಆಗಲಿ, ಇಲ್ಲಿ ನಮ್ಮ ಖಾಸ್ಬಾಗ್ ಸಮಾಜದ ಹೆಣ್ಣು ಮಕ್ಕಳಲ್ಲಿ ಅದಾವ. ಮತ್ತ ಅಲ್ಲಿಂದ ಬಂದಂತ ಸ್ವಸ್ಥರು ನಮ್ಮ ಖಾಸ್ಬಾಗ್ ಸಮಾಜದಾಗ ಅದಾರ ಅನ್ನೋ ದೃಷ್ಟಿಯಿಂದ ಇವರು ಇಲ್ಲಿ ಸಂಪರ್ಕದಿಂದ ಯಾವತ್ತು ಬರ್ತಾರ ಹೋಗ್ತಾರ ಅಂದ್ರ ಈ ಜಾತ್ರೆಗೆ ಇವ್ರು ಬರ್ತಾರೆ ಗ್ಯಾರಂಟಿ. ಆದ್ರ ನಾವಾಗಿ ಹೋಗಿ ಆಮಂತ್ರಣ ಕೊಟ್ರೆ ಎಷ್ಟು ಚಲೋ ಆಗ್ತೈತೆ ಅಂತ ವಿಚಾರ ಮಾಡಿದಾಗ ನಾವು ಮಡಿವಾಳನ್ನ ನಾವು ಒಂದು 4 ಮಂದಿ ವಿಚಾರ ಮಾಡಿ ಮಂಜುಗೆ ಹೇಳಿ, ಆಯ್ತು ನಿನಗೆ ಯಾವಾಗ ಅನುಕೂಲ ಆಕೈತಿ ನೀ ಹೋಗು, ಇಲ್ಲ ಅಂತ ನಿನ್ ಜೊತೆಗೆ ಯಾರು ಬೇಕಾದ್ರೂ ಕರ್ಕೊಂಡು ಹೋಗು. ಮತ್ ಗಾಡಿ ಮಾತ್ರ ಏನ್ ಹೇಳ್ರು.